ಹಾಂ,
ಸಿಎಂ ಅವ್ರು ಪತ್ರ ಬರ್ದಿದ್ದಾರೆ, ಕೊಯ್ನಾ ಜಲಾಶಯ ನೀರು ಬಿಡ್ಬೇಕಂತ. ಕೃಷ್ಣಾ ನದಿಯಲ್ಲಿ ಸರ್
ಬಿಡಬೇಕಂತ ಪ್ರತಿ ವರ್ಷ ರಿಕ್ವೆಸ್ಟ್ ಮಾಡ್ತೀವಿ, ಆದ್ರೆ ಬರ್ತಾ ಇಲ್ಲ ನೀರದು.
ಪತ್ರ ಬರೆದು ಒಂದು 10 ದಿನ ಆಯ್ತು ನನಗೆ.
ಪತ್ರ ಬರೆದಿದ್ದೀವಿ, ಇನ್ನೂವರೆಗೆ ಬಂದಿಲ್ಲ. ಹಿಂದೂ ಕೂಡ ಪತ್ರ ಬರೆದ್ರೆ ಬಿಟ್ಟಿಲ್ಲ ಅವರು. ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಕೊಟ್ಟು ನೀರು ಕೊಟ್ಟು ನೀರು ತಗೋದಂತ ಒಂದು ಫಾರ್ಮುಲಾ ರೆಡಿ
ಕೃಷ್ಣಾ ನದಿ ಭಾಗದಲ್ಲಿ ಸಾಕಷ್ಟು ಜನ
ಆ ಸ್ಕೀಮ್ ಇದೆ, ಅದು ಜತ್ ತಾಲೂಕಿಗೆ ಕೊಡಬೇಕಂತದ್ದು ಇದೆ.
ಮಾಡಿದ್ರಿ
ಅದು ಇನ್ನೂ ಸ್ಕೀಮ್ ಇಂಪ್ಲಿಮೆಂಟ್ ಆಗಿಲ್ಲ, ಆದ್ಮ್ಯಾಗ ನೋಡೋಣ.
ಈಗ ಕೃಷ್ಣಾ ನದಿ ಭಾಗದಲ್ಲಿ ಜನರಿಗೆ ಈಗೆಲ್ಲ ಕುಡಿಯೋ ನೀರಿನ ಸಮಸ್ಯೆಗಳಾಗ್ತಾ ಇದಾವೆ.
ಅದನ್ನೇ ಮಾಡಿದ್ವಿ. ಮಹಾರಾಷ್ಟ್ರದಿಂದ ನೀರು ನಮ್ಮಲ್ಲಿ ಇದೆ ರೀ, ಕಲ್ಲೋಳಿ ಬ್ಯಾರೇಜು, ಕಾರದಗಿ ಬ್ಯಾರೇಜು. ಸೊ ಅಲ್ಲಿಂದ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್ಕಾರ ಜೊತೆ, ಮಹಾರಾಷ್ಟ್ರ ಸರ್ಕಾರ ಜೊತೆ ಏನಾದ್ರೂ ಮಾತುಕತೆ
ಸರ್, ನಮ್ಮಲ್ಲಿ ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ಸರ್
ಅದು
ನಡೆದ ಇದೆ
ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಬೇಕಾಗತ್ತೆ
CS ಲೆವೆಲ್ನಾಗ ಮಾಡ್ತಾರೆ, ಮಂತ್ರಿಗಳ ಲೆವೆಲ್ನಾಗ ಮಾತಾಡ್ತಾರೆ ಬೆಂಗಳೂರು.
ಅಲ್ಲ ಸರ್? ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಅವ್ರಿಗೆ ನೀರು ಕಳಿಸ್ಲಿಕ್ಕೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಬೇಕಾಗತ್ತೆ. ಆ ಕಾಸ್ಟ್ ಬೇರೆ ಮಾಡೋರು ಯಾರು?
ಅದಕ್ಕೆ ಅದಾದ ಭಾಳ ಅದು ಅಲ್ಲ, ನಾವು ಮಾಡಬೇಕದು, ನಾವು ಕೊಡಬೇಕು, ಅವರಿಂದ ನೀರು ನಾವು ತೊಗೋಬೇಕು, ಅಥವಾ 50-50 ರೇಷಿಯೋ ಮಾಡಬೇಕು. ಅದು ಸರ್ಕಾರ ಅಂತಲ್ಲಿ ಫೈನಲ್ ಆಗಬೇಕು. ಅದು
ಸರ್.
ಈ ಹಿಂದೆ
ರಾಜ್ಯದಲ್ಲಿ ಈ ಜಾತಿ ಗಣತಿ ವಿಷಯದಲ್ಲಿ ಬಹಳ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಸರ್.
ರಮೇಶ್ ಜಾರಕಿಹೊಳಿ ಇದ್ದಾಗ ಒಂದ್ ಹಂತದ ಮಾತುಕತೆ ಆಗಿತ್ತು.
ಆ ನಿಟ್ಟಿನಲ್ಲಿ ಏನ್ ಹೇಳ್ತಾರೆ ಸರ್ ತಾವು?
ನಾವು ಇಂಪ್ಲಿಮೆಂಟ್ ಆಗ್ಬೇಕಾಗಿತ್ತು, ಇಂಪ್ಲಿಮೆಂಟ್ ಆಗಿ
ಮಾತುಕತೆ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ, ಬರೀ ಮಾತುಕತೆ ಆಗಿದೆ, ಇಂಪ್ಲಿಮೆಂಟ್ ಆಗಿಲ್ಲ. ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದೀವಿ, ಮಾಡ್ಬೇಕಂತ exchange, give and take.
Sir, ಜಾತಿ ಗಣತಿ ವರದಿಗೆ ತಮ್ಮ ಸ್ಥಗಿತ ಸರ್?
ನಮ್ಮದು ಚರ್ಚೆ ಆಗ್ಬೇಕು ಫಸ್ಟು, ಸುದೀರ್ಘ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ನಲ್ಲಿ, ಸದನ್ನಲ್ಲಿ, ಪಬ್ಲಿಕ್ದಲ್ಲಿ. ಆಮ್ಯಾಗ ಅದು <clears throat> implement ಮಾಡಲಿಕ್ಕೆ ಕ್ರಮ ಕೈಗೊಳ್ಳಿ.
ಸರ್?
ಸರ್, ಈಗ
ಆಮೇಲೆ ನಾಳೆ ಜನಾಕ್ರೋಶ ಬಿಜೆಪಿ
ಜಾತಿ
ಕಾಂಗ್ರೆಸ್ ಲೀಡರ್ಸ್ ಅದಕ್ಕೆ ಎಕ್ಸೆಪ್ಷನ್ ವ್ಯಕ್ತ ಮಾಡ್ಯಾರ ಸರ್. ಈಗ ಯಾಕಂದ್ರೆ ಈಗ ನಾಗರಾಜ್ ಯಾದವ್ ಅವ್ರು ಹೇಳ್ಯಾರ, ಒಂದ ಕಾಸ್ಟ್ ಅಲ್ಲಿ ಇದ್ದಿದ್ದು ಗ್ರೂಪ್ಸ್ ಈಗ ಬೇರೆ ಬೇರೆ ಕಾಸ್ಟ್ ಗ್ರೂಪ್ ಅಲ್ಲಿ ಸ್ಪ್ಲಿಟ್ ಮಾಡಿಬಿಟ್ಟಾರ ಅಂತ ಅದರಲ್ಲಿ.
ಅದನ್ನೇ ಹೇಳಿದ್ರಲ್ಲ, ಸದನಲ್ಲಿ ಚರ್ಚೆ ಆಗ್ಬೇಕಾದ ಅದಕ್ಕೆ ಹೇಳಿದ್ರು. ಯಾರ್ದು ಆತಂಕ ಇದೆ, ಸಮಸ್ಯೆ ಇದೆ, ಚರ್ಚೆ ಬಹಿರಂಗವಾಗಿ ಆಗಬೇಕು, ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು. ಈಗ ಸದನ ಕರಿಬೇಕು, ಸ್ಪೆಷಲ್ ಅಧಿವೇಶನ ಕರಿಬೇಕಂತ ಡಿಮಾಂಡ್ ಇದೆ ನಮ್ಮದು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ. ಸೊ ಯಾರಿಗೆ ಆತಂಕ ಇದೆ, ಡೌಟ್ಸ್ ಇದೆ, ಅದು ಕ್ಲಿಯರ್ ಮಾಡಲಿಕ್ಕೆ ಅದಕ್ಕಿಂತ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದೂ ಇಲ್ಲ.
ಸರ್, ಸಿಎಂ ಅವರು ಹೋಮ್ವರ್ಕ್ ಕೊಟ್ಟಿದ್ರು ಎಲ್ಲಾ ಸಚಿವರುಗಳಿಗೆ
ಸರ್, ನಾಳೆ
ಇವತ್ತು ಡಿ.ಕೆ.
ಜಾತಿ ಗಣತಿ ವಿಷಯವಾಗಿ.
ಶಿವಕುಮಾರ್ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ.
ತಮಗೂ ಕೂಡ ಒಂದು ಪುಸ್ತಕ ಬಂದ ಸರ್, ಓದ್ಕೋತಾ ಇದಾರೆ ಅದನ್ನ.
ಯಾವ್ದು ಕೊಟ್ಟಿದ್ರೆ ನೋಡ್ತೀನಿ, ನಾಳೆ ಹೋದಾಗ ಬೆಂಗಳೂರಿಗೆ ನೋಡ್ತೀವಿ. 17 ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ
ಇವತ್ತು ಡಿ.ಕೆ. ಶಿವಕುಮಾರ್ ತಮ್ಮ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ ಸರ್. ಇದು ಒಂದು ಎಲ್ಲೊಂದ್ ಕಡೆ ಸರ್ಕಾರದಲ್ಲಿ ಸಂಘರ್ಷಕ್ಕೆ ಕಾರಣ ಅಂತ
ನೋಡಿ. ಆ ಸಮುದಾಯದ ಮುಖಂಡರವರು, ಅದೇ ಹೇಳಿದ ಒಕ್ಕಲಿಗ ನಾಯಕರ ಸಮುದಾಯದ ಮುಖಂಡರವರು, ಸುಮಾರು 35 ಜನ ಶಾಸಕರಿದ್ದಾರೆ ಅವರು.
ಒಕ್ಕಲಿಗ ನಾಯಕರ.
ಅವ್ರ ನೇತೃತ್ವದಲ್ಲಿ ಸಭೆ ಮಾಡ್ತಾರೆ. ನಾ ಹೇಳ್ತಾ ಅದಕ್ಕಿಂತ ಮುಂದೆ ಹೇಳ್ತಾ ಇದ್ದೀವಲ್ಲ, ಸದನದಲ್ಲಿ ಚರ್ಚೆ ಆಗ್ಬೇಕಂತ. ಅದಕ್ಕಿಂತ ಚರ್ಚೆ ಯಾವ್ದು ಬೇಕು ನಿಮಗೆ? ಸದನದಲ್ಲಿ ಒಂದು 3-4 ದಿವಸ ಸ್ಪೆಷಲ್ ಅದಕ್ಕೆ ಹೇಳಬೇಕು, ಬೇರೆ ಏನು ಸಬ್ಜೆಕ್ಟ್ ತಗೋಬಾರ್ದು. ಯಾರು ಏನು ಬೇಕು ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡಲಿ. ತಪ್ಪಿದೆ ಅಂದ್ರೆ ತಪ್ಪು ಹೇಳಿ, ಸರಿ ಇದ್ರೆ ಸರಿ ಹೇಳಿ. ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡ್ತದೆ.
ಸರ್, ಈಗ ನಾಳೆ ಬಿಜೆಪಿ ಜನಾಕ್ರೋಶ ಒಂದು ಸಮಾವೇಶನ ಬೆಳಗಾವಿಯಿಂದ ಪ್ರಾರಂಭ ಮಾಡ್ತಾ ಇದೆ ಸರ್.
ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಈಗ ಜಾತಿ ಗಣತಿ ಇಂಪ್ಲಿಮೆಂಟ್ ಮಾಡ್ಬೇಕಂತ ಸರ್.
ಅದೆಲ್ಲಾನು ವಿಶ್ವಾಸ ತೆಗೆದುಕೊಂಡೇ ಅದು ಮಾಡಬೇಕಾದಂಥ ಅನಿವಾರ್ಯತೆ ಸರ್ಕಾರದ ಮೇಲಿದೆ.
ಸರ್, ನಾಳೆ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ನೇತೃತ್ವದ ಪ್ರತಿಭಟನೆ ಇದೆ
ಆಯ್ತು ಅದನ್ನ
ಜನಾಕ್ರೋಶ ಕಾರ್ಯಕ್ರಮ
ಸರ್ belagavi.
ಹೇಳಿದಲ್ಲ, ಅದನ್ನು ಸೇರ್ಸಿಲ್ಲ, ಅದು ಪೆಟ್ರೋಲು ಅದನ್ನ ಸೇರ್ಸೆ ಮಾಡ್ರೆ ನಮ್ಮ ಕೆಲಸ ಆಗ್ತದೆ ಅಂತ.
ಅಲ್ಲ,
ಅವ್ರು ಏನೇನು ಮಾಡ್ಯಾರಲ್ಲ ಕೇಂದ್ರ ಸರ್ಕಾರದವರು, ಅದನ್ನು ಸೇರ್ಸಿದ್ರೆ ನಮ್ಗೆ ಈಸಿ ಆಗ್ತದೆ ಅಂತ.
ಇವತ್ತೇನ್ ಹೇಳ್ತಾ ಇದ್ರಿ ಸರ್ ಅವರು, ಸೆಸ್ ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಅವರು ಅದನ್ನ ಹೆಚ್ಚು ಮಾಡಿದಾರೆ.
ಹೌದು, ಅದು ಒಂದು ಮಾಡಿರ್ಬೋದ್ರೆ ಪೆಟ್ರೋಲ್ ಬೆಲೆ,
ಪೆಟ್ರೋಲ್ ಅಂತ ಹೇಳ್ತಾರೆ ಸರ್.
ಪೆಟ್ರೋಲ್
ಡೀಸೆಲು, ಗ್ಯಾಸು, ಇನ್ನೂ ಬೇರೆ ಬೇರೆ ಅವ್ರ ಕಡೆನೂ ಇದೆಯಲ್ಲ, ಅವರು ಮಾಡಿದ್ದಾರೆ. ಸೊ ಅವ್ರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ಸಿಂದ ಮಾಡೋದು ತಪ್ತೈತೆ, ಅದು ನಾವು ಸ್ಟ್ರೈಕ್ ಮಾಡೋದು ತಪ್ತೈತೆ. ಎರಡೂ ಕೂಡ ಮಿಕ್ಸ್ ಮಾಡಿ ಮಾಡಿದ್ರೆ ಒಳ್ಳೇದದು.
ಸರ್, ಜನ ಆಕ್ರೋಶ ಆಂದೋಲನ ಕಾಂಗ್ರೆಸ್ನು ಮಾಡ್ತಾ ಇದೆ, ಜೆಡಿಎಸ್ನು ಮಾಡ್ತಾ ಇದೆ, ಬಿಜೆಪಿನೂ ಮಾಡ್ತಾ ಇದೆ.
ನೀವು ಬೆಂಬಲ ಮಾಡ್ತೀರ?
ಯಾರು ಆಕ್ರೋಶ ತೋರಿಸ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ಜನತೆಗೆ.
ಜನ ಏನು ಆಕ್ರೋಶ ಇಲ್ಲ, ನಾವೇ ಆಕ್ರೋಶ ಆಗಿದ್ದೀವಿ. ಸೊ ಒಂದು ವೇಳೆ ಸರಿ ಇದ್ದರೆ ಮಾಡಲೇಬೇಕು, ಅನಿವಾರ್ಯತೆ ಮಾಡಬೇಕಾಗ್ತದೆ. ಮಾಡಲೇಬೇಕಂತ ಅನಿವಾರ್ಯತೆ ಮಾಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಸು BJP ಅನಾವಶ್ಯಕ ಮಾಡ್ರೆ ಅದಕ್ಕೆ ವಿರೋಧ ಆಗ್ಬೇಕನ್ನೋದು ನಮ್ಮ ವಾದ, ಅನಿಸಿಕೆ.
ಸರ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನೆ ಯಾವಾಗ ಅಂತ ಹೇಳ್ತಾರೆ?
ಸರ್, ಈಗ
ಉದ್ಘಾಟನೆ ಎಲ್ಲ ಈಗಾಗಲೇ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದ್ವಿ, ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದಾರೆ. ಸೊ ಉದ್ಘಾಟನೆಗೆ ಯಾವಾಗ ಸಚಿವರು ಟೈಮ್ ಕೊಡ್ತಾರೆ ನೋಡೋಣ. ಈಗ ಹಂತ ಹಂತವಾಗಿ ಮಾಡ್ಲಿಕ್ಕೆ ಹೇಳಿದ್ವಿ.
ಜಗದೀಶ್ ಶೆಟ್ಟರ್ ಅವ್ರು ನಿನ್ನೊಂದು ಮಾತು ಆರೋಪ ಮಾಡಿದ್ದಾರೆ, ಮುಸ್ಲಿಮರು ಹೈಯೆಸ್ಟ್ ಇದ್ದಾರೆ ಅನ್ನುವಂಥ ತೋರಿಸ್ಲಿಕ್ಕೇನೆ ಕಾಂಗ್ರೆಸ್ನವರು ಈ ರೀತಿ ಸರ್ವೆ ಮಾಡಿದ್ದೇ ಒಂದು ರಿಪೋರ್ಟ್ ಅನ್ನ ಬಹಿರಂಗ ಮಾಡಿದ್ದಾರೆ ಅಂತ.
ಯಾವುದೇ ಈಗ ಅವರು ಸರ್ವೆ ಮಾಡ್ತಾರಲ್ಲ, ಈಗ 25ಕ್ಕೆ ಅವ್ರದ್ದು ಸ್ಟಾರ್ಟ್ ಆಯ್ತದೆ, ಈಗ ಅವ್ರದ್ದು ಒಂದು ಪ್ರಾರಂಭ ಆಗ್ತೈತೆ, ಅವಾಗ ನೋಡೋಣಲ್ಲ. ಆವಾಗ ಅವ್ರದ್ದು ಸಮಸ್ಯೆ ಅವ್ರು ಎಷ್ಟು ಕೊಡ್ತಾರೆ ಗೊತ್ತಾಯ್ತಲ್ಲ, ಅವ್ರದ್ದು ಒಂದು ಅಂಕಿಅಂಶ ಬರ್ತೈತಿ 25 ಎಂಡಕ್ಕೆ. ಸೊ ನೋಡೋಣ.
ಸರ್, ಬಿಜೆಪಿ ಇವತ್ತು
ಅದು ಜನರಲ್ ಸೆನ್ಸಸ್, ಅದು ಜನರಲ್ ಸೆನ್ಸಸ್ ಇದೆ ಸರ್.
ಹೌದು, ಅದೇ ಕಾಸ್ಟೇ ಮೇಜರ್ ಕಾಸ್ಟ್, ಅದು ಪ್ಯೂರ್ಲಿ ಕಾಸ್ಟು ನಮ್ಮದು. ಅವರ ಆರ್ಥಿಕ ಸ್ಥಿತಿಗತಿ ಮಾಡಿದ್ವಿ, ಅದು ಪ್ಯೂರ್ಲಿ ಜನಗಣತಿ.
ಸೋಷಿಯಲ್ ಎಕನಾಮಿಕ್.
ಸರ್, ಬಿಜೆಪಿ ಇಂದು ಭೀಮ ಹೆಜ್ಜೆ 100 ಭೀಮ ಹೆಜ್ಜೆ ಅಂತಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಇವತ್ತು ನಿಪ್ಪಾಣಿಯಿಂದ.
ವರದಿ ಅಧಿಕೃತವಾಗಿ ಪ್ರಕಟವಾದ ನಂತರ ಸರ್, ಈಗ ವರದಿ ಅಧಿಕೃತವಾಗಿ ಪ್ರಕಟ ಆದ ನಂತರ ರಾಜಕೀಯ ಮೇಲೆ ಏನಾದರೂ ಅದು ಪ್ರಭಾವ ಬೀರ್ತದ ಅಂತ?
ಏನು ಬರೋಲ್ಲ, ಪ್ರಭಾವ ಏನು ಬೀರೋಲ್ಲ.
ಅಂದ್ರೆ ಅವ್ರ ಮೆಜಾರಿಟಿ ಅದು ಕಾಸ್ಟ್ ಬೇಸ್ ಪಾಲಿಟಿಕ್ಸ್ ನಡೀತಾ ಇದೆ, ಅದ್ರ ಮೇಲೆ ಏನಾದರೂ ಪರಿಣಾಮ ಬೀರ್ಬೋದಾ ಅಂತ, ಅಹಿಂದರೇ ಸ್ಟ್ರಾಂಗ್ ಆಗ್ಬೋದಾ ಏನು ಅಂತ ಅಧಿಕೃತವಾಗಿ?
ನೋಡಿ, ನಮ್ಮ ರಾಜ್ಯದಲ್ಲಿ 1000 ಓಟಿದ್ದವ್ರು MLA ಆಗಿದ್ದಾರೆ. ಎಷ್ಟು? ಮತ್ತೆ ಆತಂಕ ಯಾಕೆ 70,000 50,000 ಇರೋರಿಗೆ? ಅದರಿಂದ ಏನು ರಾಜಕೀಯ ಬರೋಲ್ಲ. ಈಗ ನಮ್ಮ ವಿಶ್ವಾಸ ಇದ್ದವ್ರು ಎಷ್ಟು ಓಟಿದೆ ಅವ್ರದ್ದು? 2,000. ಡಿ ಸುಧಾಕರ್ ಅವ್ರು ಎಷ್ಟು ಓಟಿದ್ದಾರೆ? ಅವ್ರದ್ದು 2,000. 2,000 ಇಲ್ಲ ಅವರು. ಸೊ ರಾಜಕೀಯ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗೋಲ್ಲ.
ಸರ್, ಇದು.
ಮಹಾರಾಷ್ಟ್ರ ಹೇಳ್ತಾರೆ, ಲಿಂಗಾಯತರಿಗೆ ಸಿದ್ದರಾಮಯ್ಯ ಸರ್ಕಾರ ನಾಮ ಇಟ್ಟಿದೆ, ಜಾತಿ ಗಣತಿ.
ನೋಡಿ, ಅದೇ ಹೇಳಿದಲ್ಲ, ಸದನದಲ್ಲಿ ಚರ್ಚೆ ಮಾಡೋದಂತ್ರ ಅಲ್ಲಿ ಹೇಳಿ, ಅವ್ರಿಗೇನು ಆತಂಕ ಇದ್ರೆ ಹೇಳಿ, ಯಾರು ಬೇಡ ಅಂದ್ರು.